ಪ್ರಕೃತಿ ಮಧ್ಯೆ ಕರ್ಕೊಂಡೋಗ್ತೀನಿ, ಒಳ್ಳೆ ಜಾಗಕ್ಕೆ ಕರ್ಕೊಂಡೋಗ್ತೀನಿ, ಬನ್ನಿ. ನೋಡಿ, ಈಗ ಹೋಗ್ತಾ ಇರೋದು ಕಾಡು ಪ್ರದೇಶ. ಇಲ್ಲಿ ಮುಂದೆ ಹೋದರೆ ನಿಮಗೆ ಒಳ್ಳೆ ಜಾಗ ತೋರಿಸ್ತೀನಿ, ಬನ್ನಿ. ಹಾಗೆ ಮುಂದೆ ಎಷ್ಟು ಸುಂದರವಾಗಿದೆ, ನಿಮಗೆ ನೇಚರ್ ಇಷ್ಟ ಆಗೋರಿಗೆ ತುಂಬ ಇಷ್ಟ ಆಗುವಂಥ ಜಾಗ ಇದು. ನೋಡಿ, ಬಂದ್ಬಿಟ್ವಿ. ಈ ಲೊಕೇಶನ್ ಯಾವುದು ಅಂದರೆ ಮುತ್ಯಾಲ ಮಡುಗು ವಾಟರ್ ಫಾಲ್ಸ್. ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ, ನಾವು ಲೋಕಲ್ ಆಗಿದ್ದರೂ ಒಂದೊಂದು ಟೈಮ್ ಮಿಸ್ ಮಾಡ್ಕೊತೀವಿ. ಆನೇಕಲ್ ನಗರದಿಂದ, ಟೌನಿಂದ ಐದು ಕಿಲೋಮೀಟ್ರ್ ಆಗುತ್ತದೆ. ಆದರೆ ನಾವು ಈ ಮಳೆಗಾಲದಲ್ಲಿ ಯಾವಾಗೋ ಒಂದು ಟೈಮ್ ಹೋಗ್ತೀವಿ. ಆದರೆ ತುಂಬ ಸುಂದರವಾಗಿರೋ ಸ್ಥಳ ಇರೋದೇ ನಮಗೆ, ನಮ್ಮ ಆನೇಕಲ್ಲಲ್ಲಿ ಇರೋದೇ ನಮ್ಮ ಭಾಗ್ಯ. ತುಂಬ ಸುಂದರವಾಗಿರುವಂಥ ಸ್ಥಳ. ಫ್ಯಾಮ್ಲಿ ಬರೋಕ್ಕೂ ಒಳ್ಳೆ ಪಿಕ್ನಿಕ್ ಸ್ಪಾಟು. ಮಕ್ಕಳು, ಹೆಂಗಸರು ಮಕ್ಕಳನ್ನೆಲ್ಲ ಕರ್ಕೊಬಂದ್ರೂ ತುಂಬ ಚೆನ್ನಾಗಿ ಆಟ ಆಡ್ಬೋದು.
ನೋಡಿ ಫ್ರೆಂಡ್, ಇದ್ರಲ್ಲಿ ಆಟ ಆಡ್ಬೋದು,
ತುಂಬ ಸುಂದರವಾಗಿದೆ.
ಆಟ ಆಡ್ಬೋದು. ಇದು ಫುಲ್ ಟಾಪ್ ಪ್ಲೇಸ್, ಟಾಪ್ ಶ್ರಾವಣ ಕಳೆದು
ನೀವು ಒಂದು ಸಾರಿ ಊಟ ಎಲ್ಲ ಪಾರ್ಸೆಲ್ ತೊಗೊಂಡು ಬಂದ್ಬಿಟ್ರೆ ನೀವು ಸಂಜೆವರೆಗೂ ಕಾಲ ಹಾಕ್ಬೋದು. ತುಂಬ ಸುಂದರವಾಗಿದೆ, ನೋಡ್ಬೇಕು ನೀವು.
ಕಾರ್ತಿಕ
ಒಮ್ಮೆ ಬಂದು ನಮ್ಮ ಆನೇಕಲ್ ಪ್ರಕೃತಿ ಮಧ್ಯೆ ಇರುವಂಥ ಮುತ್ಯಾಲ ಮಡುಗು ಜಲಪಾತವನ್ನು ನೋಡಬೇಕು.
ಟಾಪ್ ಬರ್ಬೋದು. ಈಗ ಯಾವ ಮಾಡಿದ್ರೆ ಬರ್ಬೋದು.
ದಯವಿಟ್ಟು ಬಂದು ನೋಡಿ, ತುಂಬ ಖುಷಿ ಆಗ್ತದೆ ನಿಮಗೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡ್ತೀನಿ.
ಹಾ, ಅದಕ್ಕೆ
ನೋಡಿ ಸ್ನೇಹಿತರೆ,
ಇರೋ ಡೈಲಾಗ್ ಜಾಸ್ತಿ ಓಸಿ ಆಯ್ತು.
ಯಾರೂ ಕೂಡ ಇಲ್ಲಿ ಮೇಲೆಲ್ಲ ಹೋಗಬೇಡಿ. ಯಾಕೆಂದರೆ ನಾವೇ ಇಲ್ಲಿ ಹುಟ್ಟಿ ಬೆಳೆದು ಲೋಕಲಾಗಿ ಓಡಾಡಿ ಅಭ್ಯಾಸ ಇರೋದ್ರಿಂದ ಕೆಲವೊಂದು ಲೊಕೇಶನ್ಗೆ ಬರೋದಕ್ಕೆ ನಾವು ದಾರಿ ಗೊತ್ತಿರೋದ್ರಿಂದ ನಾವು ಹೋಗ್ತೀವಿ. ಕೆಲವೊಬ್ಬರು ವಾಟ್ರು ಬರ್ತಾ ಇರೋ ಪ್ಲೇಸಲ್ಲೇ ತುಂಬ ಜನ ಅಲ್ಲೇ ಹತ್ತಿ ಬರೋಕ್ಕೆಲ್ಲ ಮಾಡ್ತಾರೆ. ದಯವಿಟ್ಟು ಯಾರೂ ಮಾಡಬೇಡಿ, ತುಂಬ ಡೇಂಜರ್ ಪ್ಲೇಸು. ನೀರು ಬರ್ತಾ ಇದೆ ಅಂದ್ಬಿಟ್ಟು ಏನೋ ಹುಮ್ಮಸ್ಸಲ್ಲಿ ಹುಡುಗರು ತರಲೆ ಕೆಲಸ ಮಾಡ್ತಾರೆ. ದಯವಿಟ್ಟು ಯಾರೂ ಆ ಕೆಲಸ ಮಾಡೋಕೆ ಹೋಗ್ಬೇಡಿ. ತುಂಬ ಸೇಫ್ಟಿಯಾಗಿ ನೀವು ಮ ಪ್ರಾಣವನ್ನು ನೀವು ಲೆಕ್ಕಿಸದೆ ಅದೆಲ್ಲ ಸಾಹಸ ಮಾಡೋಕೆ ಹೋಗ್ಬೇಡಿ. ಸೌಂದರ್ಯವನ್ನು, ಪ್ರಕೃತಿ ಸೌಂದರ್ಯವನ್ನು ದೂರದಿಂದಲೇ ನೋಡಿ. ಸ್ನೇಹಿತರೆ, ಈ ಸ್ಥಳಕ್ಕೆ ಬರಬೇಕಾದ್ರೆ ಮೊದಲಿಗೆ ಆನೇಕಲ್ ಟೌನ್ಗೆ ಬರಬೇಕು. ಆನೇಕಲ್ ಟೌನಿಂದ ತಳಿ ರಸ್ತೆಗೆ ಬಂದರೆ ಸುಣುವಾರ ಅನ್ನೋ ಒಂದು ಗ್ರಾಮದ ಬೋರ್ಡ್ ಕಾಣಿಸುತ್ತೆ ಮೈನ್ ರೋಡಲ್ಲಿ. ಆ ಗ್ರಾಮದ ಒಳಗಡೆನೆ ಬಂದರೆ ಎಂಡಿಂಗ್ ಪಾಯಿಂಟೇ ಮುತ್ಯಾಲ ಮಡುಗು ವಾಟರ್ ಫಾಲ್ಸು. ಇಲ್ಲಿ ಬರೋರಿಗೆ ಕಾರ್ ಪಾರ್ಕಿಂಗ್, ಕಾರಲ್ಲಿ ಬರ್ಬೋದು. ನೀವು ಓನ್ ವೆಹಿಕಲ್ ಯಾವುದಾದ್ರೂ ಬನ್ನಿ, ಕಾರು ಬೈಕು ಎಲ್ಲ ಪಾರ್ಕಿಂಗ್ ಮಾಡ್ಬೋದು. ಬಂದರೆ ನಿಮಗೆ ಇಲ್ಲಿ ತಿಂಡಿ ಸಿಗುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ರೂಮುಗಳು ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಪ್ರವಾಸೋದ್ಯಮದ ಕಡೆಯಿಂದನೇ ಎಲ್ಲ ಇರುತ್ತೆ, ನೀವು ಬಂದು ಇರ್ಬೋದು.
ವಾರವಿಡೀ ಕೆಲಸ ಮಾಡಿ ಒತ್ತಡದಿಂದ ಸ್ವಲ್ಪ ತಲೆ ಬಿಸಿಯಾಗಿರುತ್ತೆ. ಹಾಗಾಗಿ ವೀಕೆಂಡಲ್ಲಿ ಒಂದು ಫ್ಯಾಮಿಲಿ ಜೊತೆಲಿ ಬಂದು ನೀವು ಇಲ್ಲಿ ಸ್ಪೆಂಡ್ ಮಾಡಿದ್ರೆ ಒಂದಿನ ತುಂಬ ರಿಲೀಸ್ ಆಗುತ್ತೆ ತಲೆ, ತುಂಬ ಆರಾಮಾಗಿ ಹ್ಯಾಪಿಯಾಗಿ ಹೋಗ್ತೀರಾ ಒಂದಿನ ಬಂದರೆ. ಇಲ್ಲಿ ಬಂದು ಒಂದು ಬಾರಿ ಈ ಸ್ಥಳಕ್ಕೆ ಬಂದು ನೋಡಿ, ನಿಮ್ಮ ಎಲ್ಲ ಟೆನ್ಷನ್ಗಳು ದೂರ ಆಗುತ್ತದೆ. ಸ್ನೇಹಿತರೆ, ಬರುವ ವೀಕ್ಷಕರಿಗೆ ಒಂದು ಸೂಚನೆ, ದಯವಿಟ್ಟು ನೇಚರ್ ಪ್ರೀತಿ ಮಾಡೋರಿಗೆ ಇದೊಂದು ಕಿವಿ ಮಾತು ಅಂತ ಅಂದ್ಕೊಳ್ಳಿ. ಈ ಕಾಡು ಮಧ್ಯದಲ್ಲಿರುವಂಥ ಒಂದು ವಾಟರ್ ಫಾಲ್ಸ್ ಆಗಿರೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಒಂದು ಕೆಲವೊಂದು ಗೈಡ್ಲೈನ್ಸ್ ಇದೆ. ಅದರ ಪ್ರಕಾರ ಇಲ್ಲಿ ಪ್ಲಾಸ್ಟಿಕ್ ನಿಷೇಧ, ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ಕು ಬಾಟ್ಲು ಇದೆಲ್ಲ ತಗೊಂಬರ್ಬೇಡಿ. ದಯವಿಟ್ಟು ಒಂದು ನೀವೇ ಕ್ಯಾರಿ ಮಾಡಿ ಒಂದು bottle, silver bottle, steel bottle ಯಾವುದನ್ನು ಕ್ಯಾರಿ ಮಾಡಿ. ದಯವಿಟ್ಟು ಈ ಅನಿವಾರ್ಯವಾಗಿ ಎತ್ಕೊಂಡೋದ್ರೆ ಎಲ್ಲಿ ಯಾವುದೇ ಕಾರಣಕ್ಕೂ ಫಾಲ್ಸ್ ಸರೌಂಡಿಂಗ್ ಎಲ್ಲೂ ಹಾಕ್ಬೇಡಿ. ಯಾಕೆಂದರೆ ಪ್ರಾಣಿ ಪಕ್ಷಿಗಳು ವಾಸ ಮಾಡುವಂಥ ಸ್ಥಳ, ಹಾಗಾಗಿ ಅವಕ್ಕೆ ತೊಂದರೆ ಆಗೋದು ಬೇಡ, ನಮಗೆ ಅವು ತೊಂದರೆ ಕೊಡಲ್ಲ, ಅವಕ್ಕೆ ನೀವು ತೊಂದರೆ ಕೊಡಬೇಡಿ ಅಂತ ಹೇಳ್ತಾ ಈ ಪ್ರವಾಸಕ್ಕೆ ನಿಮಗೆ ಶುಭವಾಗಲಿ. ಸ್ನೇಹಿತರೆ, ಇಲ್ಲಿನ ಅಡ್ರೆಸ್ಸು ನಾನು ಪಿನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನು ಚೆಕ್ಔಟ್ ಮಾಡಿಕೊಂಡು ಬನ್ನಿ. ಸೀದಾ ಅದೇ ಗೂಗಲ್ ಕರ್ಕೊಬಂದು ನಿಮ್ಮನ್ನು ಬಿಡುತ್ತೆ. ಈ ಸ್ಥಳಕ್ಕೆ ಮುತ್ಯಾಲ ಮಡುಗು ಅಂತ ಹೆಸರು ಬರಲು ಕಾರಣ, ಇಲ್ಲಿ ಹರಿಯುವ ನೀರು ಮುತ್ತಿನಂತೆ ಹರಿದು ಬರೋ ರೀತಿ ನೋಡಿ ಇದಕ್ಕೆ ಮುತ್ಯಾಲ ಮಡುಗು ಅಂತ ಹೆಸರಾಗಿ ತುಂಬ ಪ್ರಸಿದ್ಧಿಯಾಗಿರುವಂಥ ಸ್ಥಳ ಇದು. ನೋಡಿ ಸ್ನೇಹಿತರೆ, ಮುತ್ತಿನಂತೆ ಹರಿದು ಬರ್ತಿದೆ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡೋಕೆ, ಮುತ್ತುಳ ರೀತಿನೇ ಕಾಣುತ್ತೆ ನೋಡಿ ಸ್ನೇಹಿತರೆ, ತುಂಬ ಸುಂದರವಾಗಿದೆ. ಸ್ನೇಹಿತರೆ, ವೀಕೆಂಡ್ ಬಂತು ಅಂದರೆ ಇಲ್ಲಿಗೆ ಜನಸಾಗರವೇ ಹರಿದು ಬರ್ತದೆ. ಬಂದ ಪ್ರವಾಸಿಗರು ಇಲ್ಲಿನ ಪ್ರಕೃತಿ ಸೌಂದರ್ಯನ ನೋಡಿ ತುಂಬ ಖುಷಿ ಪಡ್ತಾರೆ. ಸ್ನೇಹಿತರೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಚಾನಲನ್ನು ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.